ಇಂದು ರಾಜ್ಯ BJP ಪ್ರಮುಖ ನಾಯಕರ ಮಹತ್ವದ ಮೀಟಿಂಗ್ ನಡೆಯಲಿದೆ. ಇಲ್ಲಿ ವಿಶೇಷವಾಗಿ ಮೈತ್ರಿ ಕುರಿತಾಗಿ ಗಂಭೀರ ಚರ್ಚೆಯನ್ನ ಮಾಡಲಿದ್ದಾರೆ ರಾಜ್ಯ ನಾಯಕರು. ಮೈತ್ರಿಯಿಂದ ಆಗಿರುವಂತಹ ಲಾಭ ಹಾಗೆ ನಷ್ಟದ ಬಗ್ಗೆ ಇವತ್ತಿನ ಮಹತ್ವದ ಮೀಟಿಂಗ್ನಲ್ಲಿ ಚರ್ಚೆಯಾಗಲಿದೆ. ಲೋಕಸಭಾ ಚುನಾವಣೆ ಮುಗಿದ ಬಳಿಕ ನಡೀತಾ ಇರುವಂತಹ ಮೊದಲ ಸಭೆ ಇದು. ಇನ್ನು ಮೈತ್ರಿಯ ಗ್ರೌಂಡ್ ರಿಪೋರ್ಟ್ ಅನ್ನ ಈಗಾಗಲೇ ರಾಜ್ಯ ನಾಯಕರು ಪಡೆದುಕೊಂಡಿದ್ದಾರೆ. ಸೊ ಇದರ ಆಧಾರದ ಮೇಲೆ ಮೈತ್ರಿಯ ಬಗ್ಗೆ ಇವತ್ತು ಚರ್ಚೆಯನ್ನ ನಡೆಸಲಿದ್ದಾರೆ. ಇನ್ನು ಚರ್ಚೆ ನಡೆಸಿ ಹೈಕಮಾಂಡ್ಗೆ ವರದಿಯನ್ನ ಕೊಡಲಿದ್ದಾರೆ ರಾಜ್ಯ ನಾಯಕರು. ಇನ್ನು ಈ ಮೀಟಿಂಗ್ನಲ್ಲಿ ರಾಜ್ಯಾಧ್ಯಕ್ಷ ಬಿ.ವೈ.ವಿಜಯೇಂದ್ರ, ಯಡಿಯೂರಪ್ಪ, ಪ್ರಹ್ಲಾದ್ ಜೋಶಿ ಹಾಗೆ ಬಸವರಾಜ ಬೊಮ್ಮಾಯಿ, ಸದಾನಂದಗೌಡ, R.Ashok ಸೇರಿದಂತೆ ಅನೇಕ ನಾಯಕರು ಭಾಗಿಯಾಗಲಿದ್ದಾರೆ ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಲಭ್ಯವಾಗಿದೆ. ಅಂದ್ರೆ ಲೋಕಸಭಾ ಚುನಾವಣೆ ಮುಗಿದ ಬಳಿಕ ಸಾಲು ಸಾಲು ಚುನಾವಣೆ ನಡೆಯುತ್ತೆ. ಸೊ ಹೀಗಾಗಿ ಮತ್ತೆ ಮೈತ್ರಿ ಮುಂದುವರೆದ್ರೆ ರಾಜ್ಯದಲ್ಲಿ ಲೋಕಲ್ ಎಲೆಕ್ಷನ್ನಲ್ಲಿ BJPಗಾಗುವಂತಹ ಲಾಭಗಳೇನು ಅನ್ನೋದರ ಕುರಿತಾಗಿ ಇವತ್ತಿನ ಈ ಸಭೆಯಲ್ಲಿ ಚರ್ಚೆ ಮಾಡಲಿದ್ದಾರೆ ರಾಜ್ಯ ನಾಯಕರು. ಇನ್ನು ಈ ಚುನಾವಣೆಯ ಜೆಡಿಎಸ್ ಮೈತ್ರಿಯ ಗ್ರೌಂಡ್ ರಿಪೋರ್ಟ್ ಅನ್ನ ಇಟ್ಟುಕೊಂಡು ಇವತ್ತು ಸಭೆಯಲ್ಲಿ ಚರ್ಚೆಯನ್ನ ಮಾಡಲಿದ್ದಾರೆ. ಜೊತೆಗೆ ಈಗ ಸದ್ದು ಮಾಡ್ತಾ ಇರುವಂತಹ ವಿಚಾರ ಅಂದ್ರೆ ಅದು ಪೆನ್ಡ್ರೈವ್ ಪ್ರಕರಣ. ಸೊ ಹೀಗಾಗಿ ಪೆನ್ಡ್ರೈವ್ ಪ್ರಕರಣ ಸಾಕಷ್ಟು ಮುಜುಗರಕ್ಕೆ ಉಂಟು ಮಾಡಿದೆ BJPಗೂ ಕೂಡ. ಸೊ ಸದ್ಯ ಮೈತ್ರಿಯಲ್ಲಿ ಹೈಕಮಾಂಡ್ ಅಣತಿಯಂತೆ ನಡೀತಾ ಇದ್ದಾರೆ ರಾಜ್ಯ ನಾಯಕರು. ಸೊ ಮತ್ತೆ ಜೆಡಿಎಸ್ ಜೊತೆಗೆ BJP ಮೈತ್ರಿ ಮುಂದುವರಿಸಬೇಕಾ ಬೇಡವಾ, ಲೋಕಸಭಾ ಕ್ಷೇತ್ರದ ಜೆಡಿಎಸ್ ನಾಯಕರ ಸಹಕಾರ ಹಾಗೆ ಜೆಡಿಎಸ್ ಕಾರ್ಯಕರ್ತರ ಸಪೋರ್ಟ್ ಬಗ್ಗೆಯೂ ಕೂಡ, ಎಲ್ಲದರ ಬಗ್ಗೆಯೂ ಕೂಡ ಇವತ್ತಿನ ಮೀಟಿಂಗ್ನಲ್ಲಿ ಚರ್ಚೆಯನ್ನ ಮಾಡಲಿದ್ದಾರೆ. ಚರ್ಚಿಸಿ ಅದಾದ ಮೇಲೆ ಕೇಂದ್ರ ನಾಯಕರಿಗೆ ತಮ್ಮ ಮಾಹಿತಿಯನ್ನ ತಿಳಿಸಲಿದ್ದಾರೆ. ಸೊ ಹೀಗಾಗಿ ಸಾಕಷ್ಟು ಕುತೂಹಲ ಮೂಡಿಸಿದೆ ಈ ಸಭೆ. ಸೊ ಈ ವಿಚಾರಗಳನ್ನ ಹೊರತುಪಡಿಸಿ ಇನ್ಯಾವ್ಯಾವ ವಿಚಾರಗಳ ಕುರಿತಾಗಿ ಚರ್ಚೆಯನ್ನ ಮಾಡಲಿದ್ದಾರೆ, ಏನಾಗುತ್ತೆ ಅನ್ನೋದರ ಕುರಿತಾಗಿ ಇನ್ನಷ್ಟೇ ಕಾದು ನೋಡಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.